ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲ? ಸ್ನೇಹಿತರೆ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸಂಭವಿಸಿದ ಕಾರು ಸ್ಫೋಟವು ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿದೆ. ಅತಿ ಹೆಚ್ಚು ಜನಸಂದಣಿ ಮತ್ತು ಪ್ರವಾಸಿಗರ ಓಡಾಟವಿರುವ ಐತಿಹಾಸಿಕ ಕೆಂಪುಕೋಟೆ ಮೆಟ್ರೋ ಸ್ಟೇಷನ್ ಸಮೀಪವೇ ಸ್ಫೋಟ ಸಂಭವಿಸಿದೆ. ಕಾರ್ನ ಸ್ಫೋಟದ ತೀವ್ರತೆಗೆ ಸಾವು ನೋವುಗಳ ಸಂಖ್ಯೆ ಹೆಚ್ಚಾಗಿದೆ. ಅನೇಕ ವಾಹನಗಳು ಧ್ವಂಸವಾಗಿವೆ. ಈ ಘಟನೆಗೆ ಸಂಬಂಧಿಸಿದಂತೆ ತನಿಖೆಯನ್ನು ಎನ್ I A ಮತ್ತು ಎನ್ ಎಸ್ ಜಿ ತೀವ್ರಗೊಳಿಸಿವೆ. ಈ ಬ್ಲಾಸ್ಟ್ನ ಹಿನ್ನೆಲೆ ನೋಡ್ತಾ ಇದ್ರೆ ಪುಲ್ವಾಮಾಯಿಂದ ಪಾಕ್ನವರೆಗೂ ಇದರ ಲಿಂಕ್ ಹೋಗ್ತಾ ಇದೆ. ಇದನ್ನ ಭಾರತ ಆಕ್ಟ್ ಆಫ್ ವಾರ್ ಅಂತ ಪರಿಗಣಿಸಿ ಮತ್ತೆ ಪಾಕ್ನ ಮೇಲೆ ಆಪರೇಷನ್ ಸಿಂಧೂರ ಮಾಡುತ್ತಾ? ಇದರಲ್ಲಿ ಡಾಕ್ಟರ್ಸ್ಗಳ ಹೆಸರು ಬರ್ತಾ ಇರೋದಾದ್ರೂ ಯಾಕೆ? ಇವರು ನಮ್ಮ ದೇಶದಲ್ಲಿನ ಜನಸಂದಣಿ ಪ್ರದೇಶ ಮತ್ತು Rss ಕಚೇರಿಗಳನ್ನು ಟಾರ್ಗೆಟ್ ಮಾಡ್ತಾ ಇರೋದಾದ್ರೂ ಯಾಕೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಸೋಮವಾರ ಸಂಜೆ ಆರು ಐವತ್ತೆರಡಕ್ಕೆ ಸಂಭವಿಸಿದ ಕಾರು ಸ್ಫೋಟ ಇಡೀ ದೇಶವನ್ನು ಬೆಚ್ಚಿ ಬೀಳಿಸಿದೆ. ಪ್ರವಾಸಿಗರ ಅತಿ ಹೆಚ್ಚು ಓಡಾಟವಿರುವ ಕೆಂಪುಕೋಟೆ ಮೆಟ್ರೋ ಸ್ಟೇಷನ್ ಸಮೀಪವೇ ಈ ದುರಂತ ಸಂಭವಿಸಿದ್ದು, ಕನಿಷ್ಠ ಹತ್ತಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದಾರೆ ಮತ್ತು ಇಪ್ಪತ್ತೈದಕ್ಕೂ ಹೆಚ್ಚು ಜನರಿಗೆ ಗಾಯಗಳಾಗಿವೆ. I twenty ಕಾರ್ನ ಸ್ಫೋಟದ ತೀವ್ರತೆಗೆ ಅಕ್ಕಪಕ್ಕದಲ್ಲೇ ಇದ್ದ ಇಪ್ಪತ್ತಕ್ಕೂ ಹೆಚ್ಚು ವಾಹನಗಳು ಧ್ವಂಸ ಆಗಿವೆ. ಬ್ಲಾಸ್ಟ್ನ ತೀವ್ರತೆಗೆ ನೂರು ಮೀಟರ್ವರೆಗೂ ಬಾಡಿಗಳು ಛಿದ್ರ ಛಿದ್ರವಾಗಿ ಹಾರಿಬಿದ್ದಿವೆ. ಈ ಬ್ಲಾಸ್ಟ್ನ ಶಬ್ದ ಒಂದೂವರೆಯಿಂದ ಎರಡು ಕಿಲೋಮೀಟರ್ನವರೆಗೆ ಶಬ್ದ ಕೇಳಿಸಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ತನಿಖೆಯನ್ನು ಎನ್ಐಎ ಮತ್ತು ಎನ್ಎಸ್ಜಿ ತೀವ್ರಗೊಳಿಸಿವೆ. ತನಿಖಾ ಸಂಸ್ಥೆಗಳು ಭಯೋತ್ಪಾದಕ ಕೃತ್ಯದ ಆಯಾಮದಲ್ಲಿ ತನಿಖೆಯನ್ನು ತೀವ್ರಗೊಳಿಸಿವೆ. ತನಿಖೆ ಆರಂಭಿಸಿದ ಅಧಿಕಾರಿಗಳು ಮೊದಲು ಮಾಡಿದ್ದೇ ರಸ್ತೆಗಳಲ್ಲಿ ಇರುವ ಟ್ರಾಫಿಕ್ ಕ್ಯಾಮೆರಾಗಳನ್ನು ಚೆಕ್ ಮಾಡೋದು. ಅಲ್ಲಿ ಕಾರ್ನ ಡ್ರೈವ್ ಮಾಡ್ತಾ ಇದ್ದವನ ಗುರುತು ಸಿಗುತ್ತೆ. ಅವನ ಹೆಸರು ಡಾಕ್ಟರ್ ಉಮಾರ್ ಅನ್ನೋದು ಗೊತ್ತಾಗ್ತಾ ಇದ್ದಂತೆ ಇದು ಯಾವ ಮಾಡ್ಯೂಲ್ನ ಕೃತ್ಯ ಅನ್ನೋದು ಗೊತ್ತಾಗುತ್ತೆ. ಕಳೆದ ಎರಡು ಮೂರು ದಿನದಿಂದ ದೇಶದಾದ್ಯಂತ ಹರಿಯಾಣ, ಉತ್ತರ ಪ್ರದೇಶ, ಗುಜರಾತ್ ಮತ್ತು ಜಮ್ಮು ಕಾಶ್ಮೀರದಲ್ಲಿ ದಾಳಿ ಮಾಡಿ ಸ್ಫೋಟಕಗಳನ್ನು ವಶಪಡಿಸಿಕೊಂಡಿದ್ದ ಸುದ್ದಿಗಳು ನಿರಂತರವಾಗಿ ಬರ್ತಾ ಇದ್ವು. ಇದರ ಮೂಲಗಳನ್ನ ಕೂಡ ತನಿಖಾ ಸಂಸ್ಥೆಗಳು ಪತ್ತೆ ಹಚ್ಚಿ ಅನೇಕ ಡಾಕ್ಟರ್ಗಳನ್ನ ಕೂಡ ಬಂಧಿಸಿದ್ರು. ಸೋಮವಾರ ಸಂಭವಿಸಿದ ಕಾರು ಸ್ಫೋಟದಲ್ಲಿ ಡಾಕ್ಟರ್ ಉಮಾರ್ ಇದ್ದಿದ್ದು ಗೊತ್ತಾಗ್ತಾ ಇದ್ದಂತೆ ಇದು ಕೂಡ ವೈಟ್ ಕಾಲರ್ನ ಮಾಡ್ಯೂಲ್ನ ಕೃತ್ಯವೇ ಅನ್ನೋದು ತನಿಖಾ ಸಂಸ್ಥೆಗಳಿಗೆ ಗೊತ್ತಾಗಿದೆ. ಇದರಲ್ಲಿ ಡಾಕ್ಟರ್ಗಳ ಹೆಸರು ಏನಕ್ಕೆ ಬರ್ತಾ ಇದೆ ಅಂದರೆ, ಮೊನ್ನೆ ಹರಿಯಾಣ, ಉತ್ತರ ಪ್ರದೇಶ, ಗುಜರಾತ್ ಮತ್ತು ಜಮ್ಮು ಕಾಶ್ಮೀರಗಳಲ್ಲಿ ದಾಳಿ ಮಾಡಿ ಸ್ಫೋಟಕಗಳನ್ನು ವಶಪಡಿಸಿಕೊಂಡಾಗ ಅರೆಸ್ಟ್ ಆದವರು ಕೂಡ ಡಾಕ್ಟರ್ಗಳೇ. ಪಾಕಿಸ್ತಾನದ ಜೈಷ್ ಉಗ್ರ ಸಂಘಟನೆಗೆ ಸೇರಿದವರು. ಅಷ್ಟೇ ಅಲ್ಲ, ಇವರು ಚೈನಾದಲ್ಲೂ ಕೂಡ ವೈದ್ಯಕೀಯ ಅಧ್ಯಯನ ಕೂಡ ನಡೆಸಿದ್ರು ಅನ್ನೋದು. ಇವರು ಜೈಷ್ ಉಗ್ರ ಸಂಘಟನೆಯಿಂದ ಪ್ರೇರೇಪಿತಗೊಂಡು ಭಾರತದಲ್ಲಿ ಉಗ್ರವಾದವನ್ನ ಕ್ರಿಯೇಟ್ ಮಾಡ್ತಾ ಇದ್ರು. ಇವರ ಟಾರ್ಗೆಟ್ ಆಗಿದ್ದಿದ್ದು ನಮ್ಮ ದೇಶದಲ್ಲಿನ ಜನಸಂದಣಿ ಪ್ರದೇಶ ಮತ್ತು Rss ಕಚೇರಿಗಳು.
ಆದರೆ ಅದೇ ಗುಂಪಿನಲ್ಲಿ ಇದ್ದ ಉಮಾರ್ ಎಸ್ಕೇಪ್ ಆಗಿದ್ದ, ಅರೆಸ್ಟ್ ಆಗಿರಲಿಲ್ಲ, ತಲೆಮರೆಸಿಕೊಂಡಿದ್ದ. ಇವನಿಗೂ ಗೊತ್ತಿತ್ತು ನಾನು ಸದ್ಯದಲ್ಲೇ ಸಿಕ್ಕಾಕೊಳ್ತೀನಿ ಅನ್ನೋದು. ಜೊತೆಗೆ ಮೂರು ಭಯೋತ್ಪಾದಕರು ಕಾರಿನಲ್ಲಿ ಸ್ಫೋಟಕಗಳನ್ನು ತುಂಬಿಕೊಂಡು ಬಂದು ಬ್ಲಾಸ್ಟ್ ಮಾಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇವೆ. ಈ ಬ್ಲಾಸ್ಟ್ನ ಕುರಿತಾದ ತನಿಖೆಯನ್ನು ತೀವ್ರಗೊಳಿಸಿರುವ ತನಿಖಾ ಸಂಸ್ಥೆಗಳು ಪಾಕಿಸ್ತಾನ ಮತ್ತು ಈ ಉಗ್ರವಾದಕ್ಕೂ ಎಷ್ಟು ಸಂಬಂಧ ಇದೆ ಅನ್ನೋದನ್ನು ತನಿಖೆ ನಡೆಸುತ್ತಿದ್ದಾರೆ. ಈ ತನಿಖೆಯಲ್ಲಿ ಪಾಕಿಸ್ತಾನದ ಕೈವಾಡ ಇರೋದು ಗೊತ್ತಾದರೆ ಇದನ್ನ ಭಾರತ ಆಕ್ಟ್ ಆಫ್ ವಾರ್ ಅಂತ ಪರಿಗಣಿಸುತ್ತೆ. ಭಾರತ ಆಪರೇಷನ್ ಸಿಂಧೂರ ವೇಳೆಯಲ್ಲೇ ಹೇಳಿತ್ತು, ಭಾರತದಲ್ಲಿ ಉಗ್ರವಾದ ನಡೆದರೆ ನಾವು ಮತ್ತೆ ಆಪರೇಷನ್ ಸಿಂಧೂರ ಮುಂದುವರಿಸ್ತೀವಿ ಅಂತ. ಆದರೆ ಕೇಂದ್ರ ಸರ್ಕಾರ ಈ ತನಿಖೆಯ ಬಗ್ಗೆ ಒಂದು ಮಾತನ್ನು ಕೂಡ ಆಡಿಲ್ಲ. ಇದು ಸ್ನೇಹಿತರೆ, ಐತಿಹಾಸಿಕ ಕೆಂಪುಕೋಟೆ ಮೆಟ್ರೋ ಸ್ಟೇಷನ್ ಸಮೀಪ ಸ್ಫೋಟದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.